ನೀವು ಫಸ್ಟ್ ರಿಟೈನಿಂಗ್ ವಾಲ್ ಮಾಡಬೇಕು, because slope ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ. 3 ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯ್ತು. So first thing you should do is retaining wall. ಏನೋ ಮಾತಾಡ್ತೀರಿ ನೀವು.
ಫಾರೆಸ್ಟ್ ಫಾರೆಸ್ಟ್ ಯಾರಿಗೆ ಎಲ್ಲಿ ಬರ್ತದೆ?
ಸರ್, ಸಿರ್ಸಿ ಬರುತ್ತೆ ಸರ್.
ಶಿರಸಿ. ನಿಮ್ದು ಅಗ್ರಿಮೆಂಟ್ ಅಲ್ಲಿ ಏನಿದೆ ನೋಡಿ, FIR ಮಾಡಿ, ಆಗ ಗೊತ್ತಾಗ್ತದೆ ಕಾಂಟ್ರಾಕ್ಟರ್ಗೆ, ಇಂಜಿನಿಯರ್ಗೆ.
ಅಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಅಲ್ಲಿ ಕಂಡೀಷನ್ ಇದೆ ಸರ್ ಅದು.
ಕಂಡೀಷನ್ ಏನಿದೆ ಅದನ್ನ ಮೊದಲು ಫಾಲೋ ಅಪ್
Yes sir.
ಏನಂತಿದೆ?
ಮಾಡಿ ಮಾಡಿ.
They should take proper measures for SMC, retention wall and all.
ನೀವು ನೋಡೋದು ಇಲ್ಲ, ಅವ್ರಿಗೆ ಕೊಟ್ಕೊಂತ್ರಿ, ಸುಮ್ಮನೆ ಕೂತ್ಕೊಳ್ತ್ರಿ. ಎಷ್ಟು ಮರ ಹೋಯ್ತು ಈಗ?
ಮರ ನಿಜ ನೀವ್ ಹೇಳೋದು, ಅವ್ರ ಕೆಲಸ ಮರ ನೋಡ್ಬೇಕು. ಬಟ್ ಈಗ ಸೇಫ್ಟಿ ಹೇಳಿ, ಪ್ರಾಣದ ವಿಷಯ ಹೇಳಿ.
ಅಲ್ಲ, ಇವ್ರು ಸ್ವಲ್ಪ ಇದಿದ್ರೆ ಅವರು ಜಾಗ್ರತೆ ಆಗ್ತಿದ್ರು.
ನಿಜ ನಿಜ ಅಲ್ಲ, ನೀವ್ ಹೇಳೋದು ಸರಿ ಇದೆ.
ಇವ್ರು ಸುಮ್ಮನೆ ಕೊಟ್ಕೊಂಡ್ರು, ಅಗ್ರಿಮೆಂಟ್ ಕೊಟ್ಕೊಂಡ್ರು, ಸುಮ್ಮನೆ ಕೂತ್ಕೊಂಡ್ರು. ಇವ್ರು ನೋಡ್ಲಿಕ್ಕೆ ಹೋಗ್ಲಿಲ್ಲ. ಇವರು ನೋಡ್ಬೇಕಲ್ಲ, ಸುಮ್ಮನೆ ಅಲ್ಲಿಂದ ಇಲ್ಲಿವರೆಗೆ ನೋಡಿ ಅದು ಏನಾಗಿದೆ ಏನು ಅಂತ.
ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ. ನಿಮ್ಗೆ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾರ ತರ ಕಂಬಿ ಇದೆ ಬೇರೆ, ಹುಷಾರ್. ಹೇಳೋರಿಲ್ಲ, ಕೇಳೋರಿಲ್ಲ ನಿಮ್ಗೆ. ನೀವು ಮಾಡಿದ್ದೇ ಕೆಲಸ. ಹೀಗಾಗಿ ಇಲ್ಲಿ ಸುಮ್ಮನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ, ನಾವು ಉತ್ತರ ಕೊಡ್ಬೇಕು. ಈ ರೀತಿಯಾಗಿ ಸುಮ್ಮನೆ ನಿಮ್ಮಿಂದ ಜನಕ್ಕೂ ತೊಂದರೆ.
ಒಂದು ವರ್ಷ ಮತ್ತೆ ರೋಡ್ ಬಂದಾದಾಗ ಮಾಡ್ಬೋದಿತ್ತು.